ತುಂಬಾನೇ ಕಮ್ಮಿ ಬಜೆಟ್ ಅಲ್ಲಿರುವಂತಹ ಒಂದು ಗ್ರೀನ್ ಬೀಡ್ಸ್ ನೆಕ್ ಪೀಸ್ ಇದಾಗಿರುತ್ತೆ. ಇದಂತೂ ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಹೇಳೋದಿಲ್ಲ. ಅಷ್ಟು ರಿಯಲಿಸ್ಟಿಕ್ ಆಗಿ ಅಷ್ಟು ಒಳ್ಳೆ ಗೋಲ್ಡ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. This beautiful ಆಗಿರುವಂತಹ gold replica ನೆಕ್ಲೆಸ್ ತುಂಬಾ ಜನ ಕೇಳ್ತಾ ಇದ್ರಿ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲ್ ನಾನು ರೀಸ್ಟಾಕ್ ನ ಮಾಡಿಸಿದ್ದೇನೆ. Hello guys, welcome back to my YouTube channel Adya jewellery vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ
ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ದೀನಿ ಅಂದರೆ, ಮೇಡಮ್ ಬಜೆಟ್ ಫ್ರೆಂಡ್ಲಿಯಾಗಿ ನೆಕ್ ಪೀಸ್ ಬೇಕು, ನೆಕ್ಲೆಸ್ ಬೇಕು ಅಂತ ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ರಿ. ಇದು ಆಲ್ರೆಡಿ ಟ್ರೆಂಡಿಂಗ್ ಆಗಿದೆ, because ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ ಅಪ್ಡೇಟ್ ಮಾಡಿದ್ದೆ. ಎಸ್, ಇವಾಗ ಮತ್ತೆ ರೀಸ್ಟಾಕ್ ಮಾಡಿಸಿರುವಂಥದ್ದು. ಇದು ಬಂದ್ಬಿಟ್ಟು ನಿಮಗೆ ಲೋಟಸ್ ಫ್ಲವರ್ ಟೈಪಲ್ಲಿ ಬರುತ್ತೆ, white stone with green mix ಅಲ್ಲಿ ಬರುತ್ತೆ. ಹಾಗೆ ಇದರಲ್ಲಿ lots of bunch of white beads ಇರೋದ್ರಿಂದ ಇದು ಲುಕ್ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಅದೇ ಥರನೇ ತುಂಬ ಬ್ಯೂಟಿಫುಲ್ಲಾಗಿ ಕ್ಯೂಟಾಗಿ ಬಂದಿರೋವಂಥದ್ದು. ನೀವು ಇದನ್ನು ಎಲ್ಲ ಥರ ಕಲರ್ ಸ್ಯಾರಿ ಕೂಡ ಮ್ಯಾಚ್ ಮಾಡ್ಕೋಬೋದು, ವೈಟು ಮತ್ತು ಗ್ರೀನ್ ಇರೋದ್ರಿಂದ. Price just four ninety nine rupees free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ಹಾರ. ಗೈಸ್, ನಿಜವಾಗೂ ಇದು ರೋಲ್ ಗೋಲ್ಡ್ ಅಂತ ಯಾರಿಗೂ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಅಷ್ಟು ಗೋಲ್ಡ್ ಪಾಲಿಶಲ್ಲಿ ಕೊಟ್ಟಿರೋದ್ರಿಂದ ತುಂಬಾ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಏನು ಕ್ರಿಸ್ಟಲ್ ಕಾಣಿಸ್ತಿದೆ ಅಲ್ವಾ, ಮರೂನ್ ಕಲರ್ ಕ್ರಿಸ್ಟಲ್, ಅದು ಸಕ್ಕತ್ತಾಗಿದೆ ನಿಜವಾಗೂ, ಪ್ಯೂರ್ ಕ್ರಿಸ್ಟಲ್ ಇದು. ಹಾಗೆ ನಿಮಗೆ ಇಯರಿಂಗ್ಸ್ ಬಂದ್ಬಿಟ್ಟು ಜುಮ್ಕಾ ಟೈಪಲ್ಲಿ ಈ ಥರ ಬರುತ್ತೆ. ಆ್ಯಂಡ್ ಬೀಡ್ಸ್ನ ನೀವು ನೋಡ್ಬೋದು, ಬೀಡ್ಸ್ ಅಂತೂ same as it is gold beads ಯಾವ ಥರ ಬರುತ್ತೆ ಅದೇ ಥರನೇ ಐತೆ ಗೈಸ್ ನಿಜವಾಗೂ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಲೆಂತು ಇಷ್ಟೇ ಬರೋದು, ಎಕ್ಸ್ಟ್ರಾ ಲೆಂತ್ ಬರೋದಿಲ್ಲ. ಇಲ್ಲಿ ಏನು ನೋಡ್ತೀರಾ ಐಡಲ್ ಲೆಂತು ಅಷ್ಟೇ. ಇದು ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಟೆಂಪಲ್ ಡಿಸೈನಲ್ಲಿ ಲಕ್ಷ್ಮೀ ಪೆಂಡೆಂಟು ಸಖತ್ತಾಗಿ ಬಂದೈತೆ. ಆ್ಯಂಡ್ ಲೆಂತ್ ನಾನು ಹೇಳಿದ್ನಲ್ಲ, ಸೊ ನೋಡಿ ಈ ಥರ ಹಿಂದೆ ಚೈನ್ ಎಕ್ಸ್ಟ್ರಾ ಇರುತ್ತೆ, ಬಟ್ ನಾನು ಎಕ್ಸ್ಟ್ರಾ ಚೈನ ಬಿಟ್ಟಿಲ್ಲ. ಸೊ ಲೆಂತ್ ಇಷ್ಟೇ ಇರೋದು, three four length. So price ಬಂದ್ಬಿಟ್ಟು ನಿಮಗೆ seven ninety nine rupees free shipping ಆಗುತ್ತೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಟೆಂಪಲ್ ಡಿಸೈನಲ್ಲಿ gold replica ಕ್ವಾಲಿಟಿಯಲ್ಲಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದಂತೂ ಪೆಂಡೆಂಟು, ಸಿಕ್ಕಾಪಟ್ಟೆ ಪ್ರೀಮಿಯಂ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಬೀಡ್ಸ್ ಕೂಡ ಅಷ್ಟೇ, ಎರಡು ಥರ ಬೀಡ್ಸ್ ಬರುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ, ಲಕ್ಷ್ಮಿ ಇಯರಿಂಗ್ಸ್ ಬಂದು ವೈಟ್ ಮತ್ತು ಗ್ರೀನಲ್ಲಿ ಮಿಕ್ಸಲ್ಲಿ ಕೊಟ್ಟಿದ್ದಾರೆ. ಸೊ ಪೆಂಡೆಂಟ್ ವೈಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ನಿಮಗೆಲ್ಲ. ಇವಾಗ ಗ್ರ್ಯಾಂಡ್ ಈವೆಂಟ್ಸ್ ಫಂಕ್ಷನ್ಸ್ಗೆಲ್ಲ ಹೋಗಬೇಕು ಅಂದರೆ ಇದು ಒಂದು ಪೆಂಡೆಂಟ್ ಸೆಟ್ನ ಹಾಕೊಂಡ್ಬಿಟ್ರೆ ಸಾಕು, ನಿಮ್ಮ ಒಂದು beautiful and grand rich look complete ಆಗುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇದು ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗು. ಸೊ ವರ್ತ್ ಅಂತ ಅನ್ಸುತ್ತೆ, because gold replica polish ಇದೆ. ಸೊ ಪ್ರೈಸ್ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಇದೇ ಪಾಲಿಶಲ್ಲಿ ನಿಮ್ಗೆ ಏನಾದ್ರು ಸ್ವಲ್ಪ ಡಿಫ್ರೆಂಟಾಗಿ ಪೆಂಡೆಂಟ್ ಬೇಕು ಅಂದರೆ ನೀವು ಇದನ್ನು ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಮಿಕ್ಸಲ್ಲಿರುವಂಥ ಒಂದು ಪೆಂಡೆಂಟ್ ಡಿಸೈನ್ ಬರುತ್ತೆ. ಆ್ಯಂಡ್ ಬೀಡ್ಸ್ ಕೂಡ ಅಷ್ಟೇ, ಗೋಲ್ಡು ಬೀಡ್ಸೇನೆ ಬರುತ್ತೆ. ಇಯರಿಂಗ್ಸ್ ಎರಡಕ್ಕೂ ಸೇಮ್ ಬರುತ್ತೆ, ಬೀಡ್ಸ್ಗಳು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್, ಹಾಗೆ ಪೆಂಡೆಂಟ್ ಕೂಡ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಬ್ಯಾಕ್ ಸೈಡಿನ ಇಷ್ಟು ಲೆಂತ್ ಕೂಡ ಇರುತ್ತೆ ಚೈನು, ನೀವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ನ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ಸೇಮ್ ಇದ್ರೂ ಅಷ್ಟೇ gold replica ಕ್ವಾಲಿಟಿಯಲ್ಲೇ ಬರುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ಇದು ನಿಮಗೆ ಒಂಬೈನೂರ ಐವತ್ತು ರೂಪಾಯಿ, nine fifty rupees free shipping ಆಗುತ್ತೆ. ಗೈಸ್, ಇನ್ನು ಎಲ್ಲ ವಿಡಿಯೋ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಥರ ಜ್ಯುವೆಲ್ರಿ ಬೇಕು ಅಂತ ಹೇಳ್ಬಿಟ್ಟು ಅದೇ ಥರ ಜ್ಯುವೆಲ್ಸ್ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ glass beads neck piece. Guys, ಇದನ್ನು ನೀವು ತುಂಬ ದಿನದಿಂದ ನೋಡಿದ್ರಿ ಅಂತ ಅನ್ಕೋತೀನಿ. ಆವಾಗ ಒಂದು ಒಂದು ಎರಡು ಪೀಸ್ ಅಷ್ಟೇ ತರಿಸಿದ್ದೆ, ಇದು ಹೆಂಗೆ ಮೂವ್ ಆಗುತ್ತೆ ನೋಡೋಣ ಅಂತ. ಬಟ್ ಸೀರಿಯಸ್ ಆಗಿ ವಿಡಿಯೋ ಹಾಕಿದೆ, ಸೇಮ್ ಡೇನೇ ಎರಡು ಕೂಡ ಸೋಲ್ಡ್ ಔಟ್ ಆಗಿತ್ತು. ನಂಬ್ತೀರಾ, ಇದನ್ನು ನಾನು ತೋರಿಸಿ ಆಲ್ರೆಡಿ ಟೂ ಮಂತ್ಸ್ ಆಗಿದೆ. ಅವತ್ತು ಪೇ ಮಾಡಿದ ಒಂದು ಕಸ್ಟಮರ್ ನಿಜವಾಗೂ ಇವತ್ತಿನ ತನಕ ವೆಯ್ಟ್ ಮಾಡಿ ನಾನು ಅವರ ಆರ್ಡರ್ನ ಇವತ್ತು ಈವ್ನಿಂಗ್ ಡಿಸ್ಪ್ಯಾಚ್ ಮಾಡ್ತೀನಿ. ಪಾಪ ಅವರು ನಿಜವಾಗ್ಲೂ ಇಷ್ಟು ದಿವಸ ವೆಯ್ಟ್ ಮಾಡಿದ್ರು. ಸೊ ಎಸ್, ಫೈನಲಿ ಇವಾಗ ಇದು ಬಂದಿದೆ, ತುಂಬ ಚೆನ್ನಾಗಿದೆ. ಅದೇ ಥರ ಕ್ವಾಲಿಟಿಯಲ್ಲಿ, ಅದೇ ಒಂದು ಪ್ಯಾಟರ್ನಲ್ಲಿ, ಅದೇ ಗ್ಲಾಸ್ ಬೀಡ್ಸಲ್ಲಿ ಬಂದಿರುವಂಥದ್ದು. ಇಯರಿಂಗ್ಸ್ ಕೂಡ ಅಷ್ಟೇ ತುಂಬ ಪುಟಾಣಿಯಾಗಿ ಸ್ಮಾಲಾಗಿ ಸಖತ್ತಾಗಿ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇದು ಸೆವೆನ್ ಫಿಫ್ಟಿ ರುಪೀಸ್, ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸಿಂಗಲ್ ಲೇಯರ್ಲಿರುವಂಥ Lakshmi pendant with green beads added. ಇದು ಲೈಕ್ ನೀವು ಚೋಕರ್ ಥರ ಆದರೂ ಯೂಸ್ ಮಾಡ್ಬೋದು ಆ್ಯಂಡ್ ನೆಕ್ ಪೀಸ್ ಥರ ಆದರೂ ಯೂಸ್ ಮಾಡ್ಬೋದು, ಡಿಪೆಂಡ್ಸ್ ಆನ್ your use. ಇದು ಬ್ಯಾಕ್ ಸೈಡಲ್ಲಿ ಚೈನ್ ಬರುತ್ತೆ. ಸೊ ನಿಮ್ಗೆ ಎಷ್ಟು ಬೇಕು ಚೋಕರ್ ಥರ ಅಡ್ಜಸ್ಟ್ ಮಾಡ್ಕೋತೀರ ಅಂದರೆ ಹಾಗೂ ಹಾಕೊಳ್ಳಿ, ಅಥವಾ ನೆಕ್ ಪೀಸ್ ಥರ ಮಾಡ್ಕೋತೀರ ಅಂದರೆ ಹಾಗೂ ಹಾಕೊಳ್ಳಿ. ನೋಡಿ, ಈ ಥರ ಇನ್ನೂ ಲೆಂತ್ ಇದೆ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು ಚೋಕರ್ ಸೈಜು. ಏನಕ್ಕೆ ಅಂದರೆ ಇದು ಇಷ್ಟೇ ಪುಟಾಣಿ ನೆಕ್ ಇದೆಯಲ್ಲ, ಹಾಗಾಗಿ ಇದು ಚೋಕರ್ ಥರ ನನಗೆ ಕೂರ್ಸೋಕೆ ಆಗ್ತಾ ಇಲ್ಲ. ಬಟ್ ನಮ್ಮ ನೆಕ್ಕಾಗಿ ಚೋಕರ್ ಪಕ್ ಪರ್ಫೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ. ಆ್ಯಂಡ್ ನೆಕ್ಲೆಸ್ ಥರ ಬೇಕು ನೀವು ಹಾಗೂ ಕೂಡ ಮಾಡ್ಕೋಬೋದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇದು ಜಸ್ಟು ಫೋರ್ ಏಯ್ಟಿ ರುಪೀಸ್, ನಾನ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಹೇಗಿತ್ತು ಇವತ್ತಿನ ಕಲೆಕ್ಷನ್ಸ್ ಎಲ್ಲ? ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ, because ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂತಹ ಸಖತ್ತಾಗಿರೋ ಕಲೆಕ್ಷನ್ಸ್ ಇವತ್ತಿಂದಾಗಿತ್ತು. ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ.